Once again, welcome back to InfoPoint.
ಆತ್ಮೀಯರೇ, ಇವತ್ತು ನಾವು ಯುಡೈಸ್ ಪ್ಲಸ್ನಲ್ಲಿ ಶಿಕ್ಷಕ ಹಾಗೂ ಶಿಕ್ಷಕೇತರ ಸಿಬ್ಬಂದಿಯ ಪ್ರೊಫೈಲ್ ಅಪ್ಡೇಟ್ ಹಾಗೂ ಸರ್ಟಿಫಿಕೇಷನ್ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಸೊ ಸಿಂಪಲ್ಲಾಗಿ ನಾವು ನಮ್ಮ ಮೊಬೈಲ್ನ ಸರ್ಚ್ ಎಂಜಿನ್ನಲ್ಲಿ UDISE plus school facility and profile update ಎಂದು ನಾವು ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಇಲ್ಲಿ ಸರ್ಚ್ ರಿಸಲ್ಟ್ನಲ್ಲಿ ಯುಡೈಸ್ ಪ್ಲಸ್ ಟೀಚರ್ ಎಂದು ಇಲ್ಲಿ ನಮ ಬರುತ್ತದೆ. ಸೊ ಇದನ್ನು ನಾವು ಕ್ಲಿಕ್ ಮಾಡಿದ ನಂತರ ಇಲ್ಲೊಂದು ಲಾಗಿನ್ ಪೇಜ್ನಲ್ಲಿ ನಮ್ಮ ಶಾಲೆಯ ಯೂಸರ್ I D ಮತ್ತು ಪಾಸ್ವರ್ಡನ್ನು ಹಾಕಿ ಕ್ಯಾಪ್ಚಾ ಕೋಡನ್ನು ಎಂಟ್ರ್ ಮಾಡಿ ಇಲ್ಲಿ ನಾವು ಲಾಗಿನ್ ಮಾಡಬೇಕಾಗುತ್ತದೆ. ಅಥವಾ ಪಾಸ್ವರ್ಡ್ ನಾವು ಮರ್ತಿದ್ದರೆ ಫಾರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ನಾವು ರಿಕವರಿ ಕೂಡ ನಾವು ಮಾಡಿಕೊಳ್ಳಬಹುದು. ಸೊ ನಾನೇನು ಲಾಗಿನ್ ಮಾಡ್ತಾ ಇದ್ದೇನೆ. ಈ ಥರ ಲಾಗಿನ್ ಮಾಡಿದಾಗ ಲಾಗಿನ್ ಪೇಜ್ನಲ್ಲಿ ನಿಮ್ಮ ಮೊದಲನೇದಾಗಿ ಶಾಲೆಯ ಹೆಸರು ಇಲ್ಲಿ ಲಭ್ಯವಾಗುತ್ತದೆ. ಸೊ ಒಂದು ನೋಟ್ ಕೂಡ ಇಲ್ಲಿ ಬರುತ್ತದೆ, ಅದನ್ನು ನಾವು ಓದಿಕೊಳ್ಳಬೇಕು. Please verify or add all existing staffs details in this module very carefully. So ಈ ಥರ ಒಂದು ಇನ್ಸ್ಟ್ರಕ್ಷನಲ್ ಮೆಸೇಜ್ ಬರುತ್ತದೆ. ನಂತರ welcome to national teachers database, ಆ ಶಾಲೆಯ ಹೆಸರು ಕೂಡ ಇಲ್ಲಿ ಲಭ್ಯವಾಗುತ್ತದೆ. ಇದಾದ ನಂತರ ನೀವು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಬಹುದು. ನೋಡಿ, click here teaching or non teaching V T P. So ಇಲ್ಲಿ ಅಪ್ಡೇಟ್ ಮಾಡಬೇಕಾದ್ರೆ ಗೋ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತದೆ. ಈ ರೀತಿ ಕ್ಲಿಕ್ ಮಾಡಿದ ನಂತರ ಸ್ಕ್ರಾಲ್ ಡೌನ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಒಂದು ಮಾಹಿತಿ ಕೂಡ ಬರುತ್ತದೆ. ಸೊ ಈ ಈ ಒಂದು ಆಪ್ಷನ್ನಲ್ಲಿ ಟೀಚರ್ ಮಾಡೆಲ್ ಆಪ್ಷನ್ನಲ್ಲಿ ಇಂಪೋರ್ಟ್ ಸ್ಟಾಫ್ ಇದೆ, ಸ್ಟಾಫ್ ಗ್ಲೋಬಲ್ ಸರ್ಚ್ ಕೂಡ ನೀವು ಮಾಡ್ಬೋದು, ವ್ಯೂ ಇನ್ಯಾಕ್ಟಿವ್ ಡ್ರಾಪ್ ಬಾಕ್ಸ್ ಕೂಡ ನೀವು ನೋಡಬಹುದು. ಈ ಥರ ಬೇರೆ ಬೇರೆ ಆಪ್ಷನ್ಸ್ಗಳಿವೆ. ಸೊ ಇಲ್ಲಿ ನಾವು ನೋಡಿ ಸ್ಟೇಟಸ್ ಈಗ not certify ಇದೆ. ಸೊ ಇದನ್ನು ನಾವು ಸ್ಟೇಟಸ್ ಸರ್ಟಿಫೈ ಮಾಡಬೇಕಾದ್ರೆ ಇಲ್ಲಿ ಕೆಳಗಡೆ ಟೇಬಲ್ನಲ್ಲಿ ಕೊಟ್ಟಿರುವಂತಹ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಡೀಟೇಲ್ಸ್ ನೀವು ನೋಡಬಹುದು. ಟೀಚಿಂಗ್ ನಾನ್ ಟೀಚಿಂಗ್ ಪೊಸಿಷನ್ ಇದೆ, ನಂತರ ಕೌಂಟ್ ಇದೆ. ಮೊದಲನೇದಾಗಿ ರೆಗ್ಯುಲರ್ ಟೀಚಿಂಗ್ ಮೂರು ಇದೆ, ನಾನ್ ರೆಗ್ಯುಲರ್ ಟೀಚಿಂಗ್ ಝೀರೋ ಇದೆ. ಸೊ ಇಲ್ಲಿ ರೆಗ್ಯುಲರ್ ಟೀಚಿಂಗ್ ಇವುಗಳನ್ನು ಅಪ್ಡೇಟ್ ಮಾಡಬೇಕಾಗುತ್ತದೆ. ಟೋಟಲ್ ಟೀಚಿಂಗ್ ಸ್ಟಾಫ್ನಲ್ಲಿ ಟೋಟಲ್ ಮೂರು, ಇನ್ಕಂಪ್ಲೀಟ್ ಮೂರು. ನೋಡಿ, ನೋಡ್ತಾ ಇದ್ದೀರಾ, ಇಲ್ಲಿ ಟೋಟಲ್ ಮೂರು ಜನ ಇದ್ದಾರೆ. ಸೊ ಪ್ರೊಫೈಲ್ ಅಪ್ಡೇಟ್ ಇನ್ನೂ ಯಾರ್ದು ಕೂಡ ಆಗಿಲ್ಲ, ಇನ್ಕಂಪ್ಲೀಟ್ ಇದೆ. ಸೊ ನಾವು ಇಲ್ಲಿ ಕಂಪ್ಲೀಟ್ ಮಾಡಬೇಕಾಗುತ್ತದೆ. ನಾನ್ ಟೀಚಿಂಗ್ ಸ್ಟಾಫ್ ಕೂಡ ಇಲ್ಲಿ ನೀವು ಆ್ಯಡ್ ಮಾಡಬಹುದು. ಸೊ ಇನ್ಕಂಪ್ಲೀಟ್ ಬಟನ್ ಮೇಲೆ ಮೂರು ಜ ಶಿಕ್ಷಕರಿದ್ದಾರಲ್ಲ, ಅದರ ಮೇಲೆ ನಾವು ಕ್ಲಿಕ್ ಮಾಡಿದರೆ ಸೊ ಆ ಮೂರು ಜನ ಶಿಕ್ಷಕರ ಮಾಹಿತಿ ಇಲ್ಲಿ ಲಭ್ಯವಾಗುತ್ತದೆ. ಪ್ರತಿಯೊಬ್ಬರ ಮಾಹಿತಿಯನ್ನು ನಾವಿಲ್ಲಿ ಫಿಲಪ್ ಮಾಡಬೇಕಾಗುತ್ತದೆ. ಓಕೆ, ಈ ಥರ ಬೇಸಿಕ್ ಇದೆ. ನೀವು ಇದು ಸ್ಕ್ರೈಲ್ ಸೈಡ್ ಮಾಡಬೇಕಾಗುತ್ತೆ, ಸ್ಕ್ರಾಲ್ ಮಾಡಬೇಕಾಗುತ್ತದೆ. ಈ ಥರ ಮೊಬೈಲ್ ವರ್ಷನ್ನಲ್ಲಿ ನೀವು ಸ್ಕ್ರಾಲ್ ಮಾಡಿದಾಗ ಇಲ್ಲಿ ನೋಡಬಹುದು, ಅಪ್ಡೇಟ್ ಎನ್ನುವ ಈ ಒಂದು ಕಾಲಮ್ನಲ್ಲಿ ಜನರಲ್ ಪ್ರೊಫೈಲ್, ಈ ಥರ ಅಪಾಯಿಂಟ್ಮೆಂಟ್ ಆ್ಯಂಡ್ ಟೀಚಿಂಗ್ ಪ್ರೊಫೈಲ್, ಈ ಥರ ಏನಿದೆ ಟ್ರೈನಿಂಗ್ ಆ್ಯಂಡ್ ಅದರ್ ಡೀಟೇಲ್ಸ್, ಈ ಮೂರು ಆಪ್ಷನ್ಗಳನ್ನು ನಾವಿಲ್ಲಿ ಅಪ್ಡೇಟ್ ಮಾಡಿದರೆ ಸೊ ಒಂದು ಪ್ರತಿಯೊಬ್ಬ ಶಿಕ್ಷಕರ ಮಾಹಿತಿ ಕೂಡ ಇಲ್ಲಿ ಈ ಥರ ಅಪ್ಡೇಟ್ ಆಗುತ್ತದೆ. ಅಪ್ಡೇಟ್ ಇಲ್ಲದ ಮಾಹಿತಿ ಲೈಟ್ ಪಿಂಕ್ನಲ್ಲಿ ಇರುತ್ತದೆ. ಇದಾದ ನಂತರ ನೋಡಿ, ಇಲ್ಲಿ ನಾನು ಪ್ರತಿಯೊಬ್ಬರ ಮಾಹಿತಿಯನ್ನು ಫಸ್ಟ್ ಜನರಲ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ ಆ ಒಂದು ಜನರಲ್ ಪ್ರೊಫೈಲ್ ಮಾಹಿತಿಯನ್ನು ಪ್ರಿಫಿಲ್ಡ್ ಇರುತ್ತದೆ. ಸೊ ಅದನ್ನು ನಾನು ನೋಡಿಕೊಂಡು if needed ಅದನ್ನು ನಾವು ಚೇಂಜ್ ಕೂಡ ಮಾಡಬಹುದು. ಈ ಥರ ಚೇಂಜ್ ನೋಡಿಕೊಳ್ಳಿ, ಅವಶ್ಯಕತೆ ಬಿದ್ದರೆ ಅದನ್ನು ನಾವು ಚೇಂಜ್ ಮಾಡಬಹುದು ಅಥವಾ ಮಾಡಿಫೈ ಮಾಡಬಹುದು. ಇಲ್ಲದಿದ್ದರೆ ಕೆಳಗಡೆ ಕಾಣುವಂಥ ಅಪ್ಡೇಟ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿ ಸೇವ್ ಮಾಡಿಕೊಂಡು ಮುಂದಿನ ಹಂತಕ್ಕೆ ನಾವು ಹೋಗಬಹುದು. ಸೊ ಇದಾದ ನಂತರ ಎರಡನೇ ಆಪ್ಷನ್ ಇದೆ. ಇಲ್ಲಿ ನೋಡ್ತಾ ಇದ್ದೀರಾ ಅಪಾಯಿಂಟ್ಮೆಂಟ್ ಆ್ಯಂಡ್ ಟೀಚಿಂಗ್ ಪ್ರೊಫೈಲ್ ಇದೆ. ಸೊ ಇದರಲ್ಲಿ ಕೂಡ ನಮ್ಮ ಅಪಾಯಿಂಟ್ಮೆಂಟ್ ಆಗಲಿ, ನಮ್ಮ ಅಪಾಯಿಂಟ್ಮೆಂಟ್ ನೇಚರ್ ಕೂಡ ಇದರಲ್ಲಿ ನಾವು ನೋಡಬಹುದು, ಸಬ್ಜೆಕ್ಟ್ ಕೂಡ ಬರುತ್ತವೆ. ಸೊ ಇದನ್ನು ನೋಡಿಕೊಂಡು ಮತ್ತೊಮ್ಮೆ ನಾವು ಅಪ್ಡೇಟನ್ನು ಮಾಡ್ತಾ ಇದ್ದೇನೆ. ಇದಾದ ನಂತರ ಮೂರನೇ ಆಪ್ಷನ್ ಇದೆ, ಟ್ರೈನಿಂಗ್ಗೆ ಸಂಬಂಧಪಟ್ಟಿದ್ದು. ಈ ಥರ ಇಲ್ಲಿ ಮಾಹಿತಿಗಳಿವೆ. So working days spent on non teaching ಇದೆ. ಇವುಗಳನ್ನು ನೀವು ನೋಡಿಕೊಂಡು ಇದರ ಮಾಹಿತಿ ಹಾಕಿ ಅಪ್ಡೇಟ್ ಮಾಡಿ. ಈ ಥರ ಅಪ್ಡೇಟ್ ಮಾಡಿದ ನಂತರ ಮತ್ತೊಮ್ಮೆ ನೀವು ಕೆಳಗಡೆ ಕಾಣುವಂತಹ ಟೀಚಿಂಗ್ ನಾನ್ ಟೀಚಿಂಗ್ ಟೇಬಲ್ನಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಮಾಹಿತಿಯೆಲ್ಲ ಗ್ರೀನ್ ಕಲರ್ನಲ್ಲಿ ಕನ್ವರ್ಟ್ ಆಗಿದೆ. It means so ಇದು ಪಿಂಕ್ ಲೈಟ್ ಗ್ರೀನ್ ಕಲರ್ನಲ್ಲಿ ಇದೆಯಲ್ಲ, ಸೊ ಅಪ್ಡೇಟ್ ಆಗಿದೆ. ಈ ಈ ಶಿಕ್ಷಕರ ಮಾಹಿತಿ ಇಲ್ಲಿ ಅಪ್ಡೇಟ್ ಆಗಿದೆ. ಇದೇ ತರಹ ನೀವು ಕೆಳಗಡೆ ನೋಡಬಹುದು. ಸೊ ಇಲ್ಲಿ ಕಂಪ್ಲೀಟೆಡ್ ಸ್ಟೇಟಸ್ ಕಂಪ್ಲೀಟೆಡ್ ಎಂದು ಬಂದಿದೆ. ಸೊ ಇನ್ನೊಬ್ಬ ಶಿಕ್ಷಕರ ಮಾಹಿತಿ ಕೂಡ ಇಲ್ಲಿ ಪಿಂಕ್ನಲ್ಲಿದೆ. ಇದು ಕೂಡ ನಾವು ಇಲ್ಲಿ ಅಪ್ಡೇಟ್ ಮಾಡಬಹುದು. ಈ ಥರ ಎಲ್ಲ ಶಿಕ್ಷಕರ ಮಾಹಿತಿ ಅಪ್ಡೇಟ್ ಮಾಡಿದ ನಂತರ ಇದರ ಒಂದು ಎಕ್ಸೆಲ್ ಶೀಟನ್ನು ನಾವು ಈ ಥರ ಡೌನ್ಲೋಡ್ ಕೂಡ ಮಾಡಬಹುದು. ನಂತರ ಸ್ಕೂಲ್ ಡ್ಯಾಶ್ಬೋರ್ಡ್ ಬೋರ್ಡ್ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರ ಮತ್ತೊಮ್ಮೆ ಡ್ಯಾಶ್ಬೋರ್ಡ್ನಲ್ಲಿ ಈ ಥರ ಮಾಹಿತಿ ಬರುತ್ತದೆ. ಇಲ್ಲಿ ನೀವು ನೋಡಬಹುದು ಟೀಚಿಂಗ್ ನಾನ್ ಟೀಚಿಂಗ್ ಇದೆ. ನಂತರ number of teaching staff required ಕೂಡ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿ ಪ್ರೈಮರಿ ಮತ್ತು ಅಪ್ಪರ್ ಪ್ರೈಮರಿ ನಿಮಗೆ ಎಷ್ಟು ಶಿಕ್ಷಕರು ಬೇಕಾಗಿದ್ದಾರೆ ಅದನ್ನು ಹಾಕಿ ನೀವು ಸೇವ್ ಮಾಡಿದ ನಂತರ ಅದು ಕೂಡ ಕಂಪ್ಲೀಟ್ ಆಗಿರುತ್ತದೆ. ನಂತರ ಇಲ್ಲಿ ಸ್ಟೇಟಸ್ನಲ್ಲಿ ನೀವು ಡಿಕ್ಲರೇಷನ್ ಕೊಟ್ಟು ರಿಮಾರ್ಕ್ ಹಾಕಿ ಸರ್ಟಿಫೈ ಮಾಡಬೇಕಾಗುತ್ತದೆ. ಓಕೆ, ಕನ್ಫರ್ಮ್ ಮಾಡಿ ನೋಡಿ. ಇಲ್ಲಿ ಏನೇ ಒಂದು ಮೆಸೇಜ್ ಬರ್ತಾ ಇದೆ, please update H O S. So it means head of school, ಇದನ್ನು ನಾವು ಇಲ್ಲಿ ಮಾಹಿತಿ ಅಪ್ಡೇಟ್ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ಕೆಳಗಡೆ ನೋಡ್ತಾ ಇದ್ದೀರಾ ನೀವು ಹೆಡ್ ಆಫ್ ಇನ್ಸ್ಟಿಟ್ಯೂಷನ್. ಸೊ ಇಲ್ಲಿ ಸ್ಟೇ ಸ್ಟೇಟಸ್ ಇದೆ. ಇದರ ಕೆಳಗಡೆ ಹೆಡ್ ಆಫ್ ಸ್ಕೂಲ್ ಡೀಟೇಲ್ಸ್ ಇಲ್ಲಿ not available ಇದೆ. ಇದನ್ನು ಕೂಡ ನಾವು ಇಲ್ಲಿ ಮ್ಯಾಪ್ ಮಾಡಬಹುದು. ಈ ಥರ ಮ್ಯಾಪ್ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರ ಶಾಲೆಯ ಮುಖ್ಯಸ್ಥರ ಮಾಹಿತಿ ಅಪ್ಡೇಟ್ ಮಾಡಿದ ನಂತರ ಸರ್ಟಿಫೈ ಇದು ಆಗುತ್ತದೆ. ಸೊ ಅದು ಕೂಡ ನೀವು ನಾವು ನೋಡಿಕೊಳ್ಳಬೇಕಾಗುತ್ತದೆ. ನೋಡ್ತಾ ಇದ್ದರೆ ಇಲ್ಲಿ ಕೆಳಗಡೆ So assistant H O S ಇದೆ, ಹೆಡ್ ಆಫ್ ಇನ್ಸ್ಟಿಟ್ಯೂಷನ್. ಇಲ್ಲಿ ನಾವು ಮೊದಲಾಗಿ ಹೆಡ್ ಆಫ್ the institution ಯಾರಿದ್ದಾರೆ ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತದೆ. ಶಾಲೆಯಲ್ಲಿರುವಂತಹ ಶಿಕ್ಷಕರ ಹೆಸರು ಇಲ್ಲಿ ಬರುತ್ತದೆ. ಅದರ ಎಚ್ ಒ ಡಿ ಯಾರಿದ್ದಾರೆ ಅದವರನ್ನು ನಾವು ಸೆಲೆಕ್ಟ್ ಮಾಡಿ ಅಪ್ಡೇಟ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇದೇ ತರಹ ಇನ್ನೊಂದು ಆಪ್ಷನ್ ಇಲ್ಲಿ ಕಾಣ್ತಾ ಇದೆ, ಅಸಿಸ್ಟೆಂಟ್ ಹೆಡ್ ಡೀಟೇಲ್ಸ್. ಸೊ ಅವರ ಹೆಸರು ಕೂಡ ನಾವು ಸೆಲೆಕ್ಟ್ ಮಾಡಿ ಅಪ್ಡೇಟ್ ಮಾಡಬೇಕು. ಈ ಥರ ಅಪ್ಡೇಟ್ ಮಾಡಿದ ನಂತರ ಸೊ ಮತ್ತೊಮ್ಮೆ ನಾನು ಸ್ಕೂಲ್ ಡ್ಯಾಶ್ಬೋರ್ಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಡ್ಯಾಶ್ಬೋರ್ಡಿಗೆ ನಾನು ಬರುತ್ತೇನೆ. ಸೊ ಈ ಒಂದು ಡ್ಯಾಶ್ಬೋರ್ಡ್ನಲ್ಲಿ ಸ್ಟೇಟಸ್ not certify ಇದೆಯಲ್ಲ, ಇದರ ಕೆಳಗಡೆ click for click here for certification. So ಈಗ ತಾನೇ ನಾವು H O D H O S update ಮಾಡಿದ್ದೇವೆ, ಆ ಮಾಹಿತಿ ಕೂಡ ಇಲ್ಲಿ ಲಭ್ಯವಾಗಿದೆ. ಸೊ ಈ ಒಂದು ಸರ್ಟಿಫಿಕೇಷನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ರಿಮಾರ್ಕನ್ನು ಹಾಕಿ ಡಿಕ್ಲರೇಷನ್ ಬಟನ್ ಚೆಕ್ ಮಾಡಿ ಸರ್ಟಿಫೈ ಮಾಡಬೇಕು. ಈ ಥರ ಸರ್ಟಿಫೈ ಮಾಡಿ ಕನ್ಫರ್ಮ್ ಮಾಡಿ. ಇದಾದ ನಂತರ ನಿಮ್ಮ ಶಾಲೆಯ ಈ ಮಾಹಿತಿ ಟೀಚರ್ಸ್ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ ಕೂಡ ನೀವು ಇಲ್ಲಿ ಈ ಥರ ಅಪ್ಡೇಟ್ ಮಾಡಬಹುದು. ಓಕೆ, ಸ್ಟೇಟಸ್ ನೋಡ್ತಾ ಇದ್ದೀರಾ, ಸರ್ಟಿಫಿಟೈ ಸರ್ಟಿಫೈಡ್ ಆಗಿದೆ. ಓಕೆ, ಡೀಟೇಲ್ ರಿಪೋರ್ಟ್ ಕಾರ್ಡ್ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಒಂದು ಡೀಟೇಲ್ ರಿಪೋರ್ಟ್ ಕಾರ್ಡ್ ಕೂಡ ನೀವು ಪಿ ಡಿ ಎಫ್ ರೂಪದಲ್ಲಿ ಪಡೆದುಕೊಳ್ಳಬಹುದು. Teacher module detailed report card ಈ ಥರ ನೀವು ಕ್ಲಿಕ್ ಮಾಡಿದ ನಂತರ ಡೌನ್ಲೋಡ್ ಮಾಡಿ. ಸೊ ನಂತರ ಈ ಡೌನ್ಲೋಡ್ ಇಲ್ಲಿ ಬರ್ತಾ ಇಲ್ಲ, ಮೇಲ್ಗಡೆ ಕ್ರೋಮ್ನ ಒಂದು ಸೆಟ್ಟಿಂಗ್ ಆಪ್ಷನ್ ಇದೆಯಲ್ಲ, ತ್ರೀ ಲೈನ್ಸ್ ಇದೆ ಬಟನ್ಸ್, ಇದರ ಮೇಲೆ ನಾವು ಕ್ಲಿಕ್ ಮಾಡಿದರೆ ಇಲ್ಲಿ ಡೌನ್ಲೋಡ್ಸ್ ಎನ್ನುವ ಆಪ್ಷನ್ ಇದೆಯಲ್ಲ, ಈ ಒಂದು ಡೌನ್ಲೋಡ್ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿದರೆ ನಾವು ಸೇವ್ ಮಾಡಿರುವಂತಹ ಅಥವಾ ಡೌನ್ಲೋಡ್ ಆಗಿರುವಂತಹ ಇಲ್ಲಿ ಪಿ ಡಿ ಎಫ್ ಲಭ್ಯವಾಗುತ್ತದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಟೀಚರ್ ಆ ಶಾಲೆಯ ಡೈಸ್ ಕೋಡ್ ಇದೆ. ಸೊ ಇದು ಪಿ ಡಿ ಎಫ್ ರೂಪದಲ್ಲಿರುವಂತಹ ಮಾಹಿತಿ. ಆದ್ಮೇಲೆ ಇದೇ ಥರ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ಗಳನ್ನು ಲೈಕ್ ಮಾಡಿ. ಧನ್ಯವಾದಗಳು.